ಹಾಯ್ ಹಲೋ ನನ್ನ ಪ್ರೀತಿಯ ಹೆಮ್ಮೆಯ ಕನ್ನಡಿಗರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ನೆಕ್ಸ್ಟ್ ಟಾಪಿಕ್ ಏನಪ್ಪಾ ಅಂತಂದ್ರೆ, ವಾಣಿಜ್ಯ ಮಂಡಳಿಯ ಮೇಲೆ toxic ಸಿನಿಮಾದ ಕುರಿತಾಗಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ. ಒಬ್ರು ಲೋಹಿತ್ ಅನ್ನೋ ಲಾಯರು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ಒಂದು ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಏನಪ್ಪಾ ಆ ದೂರಲ್ಲಿ ಇರೋದಂದ್ರೆ, toxic ನ ಏನೊಂದು ಟ್ರೀಸರ್ ಬಿಡುಗಡೆ ಆಯಿತು, ಆ ಟ್ರೀಸರು ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡೋದಕ್ಕಾಗಲ್ಲ. ಒಂದು ಎಷ್ಟು ಸಿನಿಮಾ ಅಂತಂದ್ರೆ ಫ್ಯಾಮಿಲಿ ಆಡಿಯನ್ಸ್ ಕಾಯ್ತಾ ಇದ್ರು, ಮಕ್ಕಳ ಜೊತೆ ನೋಡಬೇಕು ಅಂತ ಇದ್ರು, ತಂದೆ ತಾಯಿಗಳ ಜೊತೆ ನೋಡಬೇಕು ಅಂತ ಇದ್ರು. ಈಗ ಯಾವುದೇ ಒಂದು ಆ ವಿಡಿಯೋದಲ್ಲಿ ಯಾವುದೇ ಒಂದು ಟ್ರೀಸರಲ್ಲಿ ಒಂದು ಡಿಸ್ಕ್ಲೈಮರ್ ಇಲ್ಲದೆ, ಯಾವುದೇ ಒಂದು ಸಂದೇಶ ಇಲ್ಲದೆ ಈ ಥರ ಒಂದು ವಿಡಿಯೋನ ಬಿಡತಕ್ಕಂಥದ್ದು, ಒಂದು ಟ್ರೀಸರ್ನ ಬಿಡ್ತಕ್ಕಂಥದ್ದು ಅದು ಎಷ್ಟು ಚೆನ್ನಾಗಿರುತ್ತೆ. ಎಷ್ಟೋ ಜನ ನೋಡಬೇಕು ಅಂತ ಕಾಯ್ತಾ ಇರ್ತಾರೆ. ಒಬ್ಬ ದೊಡ್ಡ ಸ್ಟಾರು ತುಂಬ ದಿನ ಆದಮೇಲೆ ಒಂದು ಆ ಟ್ರೀಸರ್ನ ಬಿಡ್ತಾ ಇದ್ದಾರೆ, ನೋಡಬೇಕು ಅಂತ ಇರುತ್ತೆ. ಅಟ್ಲೀಸ್ಟ್ ಒಂದು ಮಕ್ಕಳು ಇರ್ತಾರೆ, ನೋಡ್ತಾ ಇರ್ತಾರೆ ಅಂತ ಒಂದು ಡಿಸ್ಕ್ಲೈಮರ್ ಹಾಕಬೇಕು. ಒಂದು ಏನೋ ಒಂದು ಈ ವಿಡಿಯೋ ಈ ಥರಕ್ಕೆ ಸಂಬಂಧಪಟ್ಟಿದೆ ಅಂತೇಳಿ ಏನೋ ಒಂದು ಹೇಳಿದ್ರೆ ಅದನ್ನು ನೋಡ್ಬೋದಾಗಿತ್ತು. ಈ ಥರ ಮಾಡಿದ್ರೆ ಸಮಾಜಕ್ಕೆ ತುಂಬ ಕೆಟ್ಟ ಸಂದೇಶ ಹೋಗುತ್ತೆ ಅಂತೇಳಿ ಅವರು ಬೇಜಾರನ್ನ ವ್ಯಕ್ತಪಡಿಸಿ ಸಿನಿಮಾ ಮೇಲ್ಗಡೆ ಅವರು ದೂರನ್ನ ಕೊಡ್ತಾ ಇಲ್ಲ. ಸಿನಿಮಾದಲ್ಲಿ ಬಂದಿರತಕ್ಕಂಥ ಟ್ರೀಸರ್ನ ವಾಣಿಜ್ಯ ಮಂಡಳಿ ಅವರು ಸರಿಯಾಗಿ ಅದಕ್ಕೆ ಒಂದು ಯಾವ ಸರ್ಟಿಫಿಕೇಟ್ ಕೊಡಬೇಕು ಅಂದರೆ ಅವ್ರಿಗೆ ಯಾವ ಎ ಸರ್ಟಿಫಿಕೇಟ್ ಕೊಡಬೇಕಾ ಇಲ್ಲ UA certificate ಕೊಡಬೇಕಾ ಅಂತೇಳಿ ನೋಡಿ ಕೊಟ್ಟಿರ್ತಾರೆ. ಆದರೆ ಅದನ್ನು ಈ ಸಿನಿಮಾ ತಂಡಕ್ಕೆ ಈ ಸಿನಿಮಾಗೆ ಈ ಥರ ಸರ್ಟಿಫಿಕೇಟ್ ನಾವು ಕೊಟ್ಟಿದ್ದೀವಿ, ಇದಕ್ಕೆ ಡಿಸ್ಕ್ಲೈಮರ್ನ ಹಾಕ್ಕೊಳ್ಳಿ, ಎಲ್ಲ ಜನ ನೋಡ್ತಾ ಇರ್ತಾರೆ, ಅಭಿಮಾನಿಗಳು ನೋಡ್ತಾ ಇರ್ತಾರೆ, ಬೇಜಾರಾಗ್ತಾರೆ ಅಂತ ಹೇಳ್ಬೋದಾಗಿತ್ತು. ಈ ಥರ ಎಲ್ಲೋ ಒಂದು ಹೇಳ್ದೇನೆ ಡೈರೆಕ್ಟಾಗಿ ಬಿಟ್ಟಿರೋದ್ರಿಂದ ಹೊರಗಡೆ ಇರ್ತಕ್ಕಂಥ ಜನಗಳು, ಅಭಿಮಾನಿಗಳು ನೋಡಿರೋದ್ರಿಂದ ಕೆಲವೊಂದು ಕಡೆ ಮುಜುಗರ ಆಗಿದೆ, ಕೆಲವೊಂದು ಕಡೆ ಬೇಜಾರಾಗಿದೆ. ಆ ಬೇಜಾರನ್ನ ಕೆಲವೊಬ್ರು ವ್ಯಕ್ತಪಡಿಸಿದ್ದಾರೆ, ಕೆಲವೊಬ್ರು ವ್ಯಕ್ತಪಡಿಸಿಲ್ಲ. ಇಷ್ಟು ದೊಡ್ಡ ಸಿನಿಮಾ, ದೊಡ್ಡ ನಟನ ದೊಡ್ಡ ಸ್ಟಾರ್ ಆಗಿಬಿಟ್ಟು ಈ ಥರ ಎಲ್ಲ ಬಿಟ್ಟರೆ ಹೇಗಿರುತ್ತೆ ಅಂತೇಳಿ ಒಂದು ಬೇಜಾರಾಗಿ ಒಂದು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಿಗೆ ಒಂದು ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಈ ಸಿನಿಮಾ ಇರೋದು ಹೇಗೆ, toxic ಅನ್ನೋ ಒಂದು ಟೈಟಲ್ಲು ಹೇಗಿದೆ, ಆ ಒಂದು ಬೇಸ್ ಮೇಲ್ಗಡೆ ಸಿನಿಮಾನ ಮಾಡಿದ್ದಾರೆ. ಸಿನಿಮಾ ತಂಡದ ನನಗನ್ಸಿಗೆ ಸಿನಿಮಾ ತಂಡದ ಏನೂ ಮಿಸ್ಟೇಕ್ ಇಲ್ಲ. ಯಾಕಂದರೆ ಅವ್ರಿಗೆ ಏನು ಕಂಟೆಂಟ್ನ ಮಾಡಬೇಕಾಯಿತು, ಏನು ಸಿನಿಮಾನ ಮಾಡಬೇಕಾಯಿತು, ಅದ್ರ ಕುರಿತಾಗಿ ಅವ್ರು ಮಾಡಿರ್ತಾರೆ. ಇದರೆಲ್ಲ ಮಿಸ್ಟೇಕ್ಸ್ ಏನಂದ್ರು ವಾಣಿಜ್ಯ ಮಂಡಳಿಗೆ ಹೋಗಬೇಕು. ಯಾಕಂದರೆ ಅವರೊಂದು ವಿಡಿಯೋನ ನೋಡಿ ಇದು ಯಾವ ಸರ್ಟಿಫಿಕೇಟ್ ಸಿನಿಮಾ, ಇದರಲ್ಲಿ ಏನು ಮಿಸ್ಟೇಕ್ ಇದೆ, ಏನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಪೂರ್ತಿ ಚಿತ್ರತಂಡಕ್ಕೆ ಒಂದು ಸಂದೇಶ ಕೊಡಬೇಕಾಗಿತ್ತು. ಇದರಲ್ಲಿ ಏನು ಮಿಸ್ಟೇಕ್ಸ್ ಇದೆ, ಏನು ರೆಡಿ ಮಾಡಿಕೊಂಡು, ಏನು ಆ ತಪ್ಪುಗಳನ್ನ ಸರಿ ಮಾಡಿಕೊಂಡು ನೀವು ಆಚೆ ಕಡೆ ಬಿಡಬೇಕು. ಯಾಕಂದರೆ ತುಂಬ ಸಣ್ಣ ಮಕ್ಳು ಇರ್ತಾರೆ, ದೊಡ್ಡವ್ರು ಇರ್ತಾರೆ, ಎಲ್ಲ ಕಡೆಯೂ ಕುತ್ಕೊಂಡು ನೋಡೋದಕ್ಕಾಗಲ್ಲ. ಸಡನ್ನಾಗಿ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ಕುತೂಹಲದಿಂದ ಓಪನ್ ಮಾಡಿರೋರು ತುಂಬ ಜನ ಆಗಿರ್ತಾರೆ. ಹಾಗಾಗಿ ವಾಣಿಜ್ಯ ಮಂಡಳಿಯ ತಪ್ಪನ್ಸುತ್ತೆ ಇದು, ಚಿತ್ರತಂಡದ ತಪ್ಪಲ್ಲ. ಚಿತ್ರತಂಡ ಅವ್ರು ಏನು ಸಿನಿಮಾ ಮಾಡಬೇಕು ಅಂತ ಅದನ್ನು ಮಾಡಿದ್ದಾರೆ. ದಯವಿಟ್ಟು ನೆಕ್ಸ್ಟ್ ಟೈಮು ವಾಣಿಜ್ಯ ಮಂಡಳಿ ಈ ಥರ ಎಲ್ಲ ಸಿನಿಮಾನ ನೀವು ನೋಡಿ ಒಳ್ಳೆಯ ನಿರ್ಧಾರವನ್ನು ತಗೊಂಡು ಒಂದು ಡಿಸ್ಕ್ಲೈಮರ್ನ ಹಾಕಿಸಿ ಒಳ್ಳೆಯ ಡಿಸಿಷನ್ನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ.